ನಾನು ಡಿಸ್ಟ್ರಿಕ್ಟ್ ಮ್ಯಾಜಿಸ್ಟ್ರೇಟ್, ಡಿಸ್ಟ್ರಿಕ್ಟ್ ಕಮಿಷನರ್ಗೆ ಲೆಟರ್ ಬರೆದಿದ್ದೀನಿ. ಈ ಸಿನಿಮಾ ಆ ಒಂದು ಛಲ ನನ್ನಲ್ಲಿ ಇವತ್ತು ಮೂಡಿಸಿದೆ. ಇವತ್ತು ನಾನು ಇದು ಮಾಡ್ಲಿಕ್ಕೆ ಅದೇ ಕಾರಣ. ಇವತ್ತು ನಿಜವಾಗ್ಲೂ ನಾನು ಮಾಡ್ತಾ ಇದ್ದೀನಿ. ಯಾಕಂದ್ರೆ ಹಿಂದಿನ ವಾರ ನಿಮ್ ತರದೇ ಒಬ್ಬ ಕ್ರಿಯೇಟರ್ ಆಗಿ ಇಲ್ಲಿ ಬರ್ಬೇಕಾದ್ರೆ ನನಗಾದಂತ ಮೋಸನ ಒಂದೆರಡು ಚಾನಲ್ ಎಕ್ಸ್ಪೋಸ್ ಮಾಡಿದ್ದು. ಇವತ್ತು ನ್ಯಾಷನಲ್ ಮೀಡಿಯಾಗೆ ಈ ಕಂಟೆಂಟ್ ಹೋಗುತ್ತೆ. ಯಾಕಂತಂದ್ರೆ ಇವತ್ತು ಈ ತರದ ಸಿನಿಮಾ ನಮ್ಮಂತ ಯುವಕರಲ್ಲಿ ಹೊಸ ವಿಚಾರಗಳನ್ನ ಧ್ವನಿ ಎತ್ತುವಂತ ಕೆಲಸ ಮಾಡಿದೆ. ಜೊತೆಗೆ ಈ ಸಿನಿಮಾ ವಿಚಾರಕ್ಕೆ ಬಂದ್ರೆ ಸ್ನೇಹಿತರೆ, ನೀವೆಲ್ಲ ಸಿನಿಮಾ ನೋಡಿದಾಗ ಸುದೀಪ್ ಸಿನಿಮಾ ಆಗ್ಲಿ, ದರ್ಶನ್ ಸಿನಿಮಾ ಆಗ್ಲಿ, ಯಶ್ ಸಿನಿಮಾ ಆಗ್ಲಿ, ಅವರೇ ಹೀರೋ, ಅವರನ್ನೇ ದೊಡ್ಡದಾಗಿ ತೋರಿಸ್ತಾರೆ, ಅವರೇ ಸ್ಟಾರ್ ಆಗಿ ನಮ್ ಮಿಂಚ್ತಾರೆ. ಬಟ್ ಇದು ನಿಜವಾದ ಸಿನಿಮಾ. ಯಾಕಂದ್ರೆ ಈ ಸಿನಿಮಾದಲ್ಲಿ ಹೀರೋ ಅನ್ನು ಓವರ್ಟೇಕ್ ಮಾಡಿದವರು ಗೋಪಾಲ್ ದೇಶಪಾಂಡೆ ಅವರು. ಇದು ಪರ್ಫಾರ್ಮೆನ್ಸ್ ಓರಿಯೆಂಟೆಡ್ ಸಿನಿಮಾ. ನಿಜವಾದ ಸಿನಿಮಾ ಅಂದ್ರೆ ಇದು ಸ್ನೇಹಿತರೆ. ಯಾಕಂದ್ರೆ ನೀವೆಲ್ಲ ಹಿಂದೆ ಹೇಳ್ತಿದ್ರಿ, ರಿಷಬ್ ಶೆಟ್ರು, ರಕ್ಷಿತ್ ಶೆಟ್ರು ಬಂದಾಗ ಏನೋ ನಿಮ್ಮೂರ್ದೇ ಸಿನಿಮಾ ಮಾಡ್ತೀರಾ, ನಮ್ಮ ಬೇರೆ ಕಡೆದೆಲ್ಲ ಯಾವಾಗ ಮಾಡ್ತೀರಾ, ಗುಲ್ಬರ್ಗ ಆ ಕಡೆದೆಲ್ಲ ಯಾವಾಗ ಮಾಡ್ತೀರಾ? ಇವತ್ತು ಮಾಡಿದಾರಲ್ಲ, ಎಷ್ಟಾಗಿ ಮಾಡಿದ್ದಾರೆ. ಕೊತ್ತಲವಾಡಿ ಅಂತ ಸಿನಿಮಾ ಮಾಡಿದ್ದಾರೆ. ಕೊತ್ತಲವಾಡಿ ಸಿನಿಮಾನ ಎಲ್ಲ ಬಂದು ಥಿಯೇಟರ್ ಅಲ್ಲಿ ನೋಡಿ. ನೀವು ಥಿಯೇಟರ್ ಅಲ್ಲಿ ನೋಡಿದ್ರೆ ಅದು ಸಿನಿಮಾದ ನಿಜವಾದ ಗೆಲುವು. ಈ ಸಿನಿಮಾನ ಯಾಕೆ ನೋಡ್ಬೇಕು ಅಂತ ನೀವೆಲ್ಲ ಕೇಳಿದ್ರೆ ಒಂದೇ ವಿಚಾರ ನಾನು ಹೇಳೋದು ಸರ್, ಪರ್ಫಾರ್ಮೆನ್ಸ್. ಪೃಥ್ವಿ ಅಂಬಾರ್ ಅವರ ಅದ್ಭುತ ಪರ್ಫಾರ್ಮೆನ್ಸ್, ಮತ್ತೆ ಸಮಾಜಕ್ಕೆ ಕೊಡುವಂತ ಮೆಸೇಜ್ ಇದೆಯಲ್ಲ, ಅದು ಸಿಕ್ಕಾಪಟ್ಟೆ ಸ್ಟ್ರಾಂಗ್ ಆಗಿದೆ. ಆ ಒಂದು ಕಾರಣದಿಂದ ಸಿನಿಮಾ ನೋಡಿ. ಕೊನೆಯದಾಗಿ ಸಿನಿಮಾ ಗೆಲುವು ಅಂತಾರಲ್ಲ, ಇವತ್ತು ಸು ಫ್ರಮ್ ಸೋ ಅನ್ನೋ ಸಿನಿಮಾ ಹಿಂದಿನ ವಾರ ರಿಲೀಸ್ ಆಯ್ತು, ಕನ್ನಡದಿಂದ ಬಹುಭಾಷೆಗೆ ಹೋಯ್ತು. ಅದೇ ರೀತಿ ಕೊತ್ತಲವಾಡಿ ಸಿನಿಮಾ ಸಹ ಈ ವಾರದ ಗೆಲುವಾಗ್ಬೇಕು. ಇದು ಕೇವಲ ಕನ್ನಡ ಸಿನಿಮಾ ಅಲ್ಲ, ಬಹುಭಾಷೆ ಸಿನಿಮಾ ಆಗಿ ಮಿಂಚಬೇಕು. ಆವಾಗಷ್ಟೇ ಯಶ್ ಅಂತ ಯಶ್ ಅವರ ತಾಯಿಗಳು ಬೇರೆ ಆಕ್ಟರ್ಸ್ಗಳು ಸಿನಿಮಾ ಮಾಡ್ತಾರೆ ಅಂತ ಹೇಳಕ್ ಇಷ್ಟಪಡ್ತೀನಿ. ನಮಸ್ಕಾರ.
ಉತ್ತರ ಕರ್ನಾಟಕ, ಉತ್ತರ ಕರ್ನಾಟಕದ ಜನ ಎಲ್ಲರೂ ಬಂದು ನೋಡ್ಕೊಳ್ಳಿ. ಸೂಪರ್ ಆಗಿದೆ, ಮಸ್ತ್ ಆಗಿದೆ, ಬೆಂಕಿ ಆಗಿದೆ ಮೂವಿ. ಎಲ್ಲರೂ ಬಂದು ಒಂದ್ ಬಡವರ ಮಕ್ಕಳು ಹೇಗೆ ಬೆಳಿಬೇಕು ಅನ್ನೋದು ಇದ್ರಲ್ಲಿ ತೋರಿಸಿದ್ದಾರೆ. ಅಂದ್ರೆ ಕೆಟ್ಟ ಕೆಟ್ಟ ಕೆಲಸಕ್ಕೆ ಹೆಂಗ ಯೂಸ್ ಮಾಡ್ಕೋಬಾರ್ದು ಅನ್ನೋದು ಇದರಲ್ಲಿ ಮೂವಿಲಿ ಇದೆ. ಒಳ್ಳೆ ಮೂವಿ, ಎಲ್ಲರೂ ಬಂದು ಈ ಮೂವಿ ನೋಡ್ಲೇಬೇಕು. ಬ್ಲಾಕ್ ಬಸ್ಟರ್ ಮೂವಿ ಆಗೋ ತರ ಇದೆ, ಚೆನ್ನಾಗಿದೆ ಮೂವಿ.
ಸಿನಿಮಾ ನೋಡಿದ್ರಿ, ರಿವ್ಯೂ ಚೆನ್ನಾಗಿದೆ. ಸೊ ಏನ್ ಹೇಳ್ತೀರಾ response?
Madam, thank you. But ಅದೇ ನೀವು ನೋಡಿದ್ರಿ, ನೀವು ಹೇಳ್ಬೇಕು ನಿಮ್ಗೆ ಹೆಂಗ್ ಅನ್ನಿಸ್ತು ಅಂತ.
ಚೆನ್ನಾಗಿದೆ.
Thank you madam. ನಾನು ನಿಮ್ಮಲ್ಲಿ ಕೇಳ್ಕೊಳ್ಳೋದೇನಂದ್ರೆ, ನೀವು ಸಿನಿಮಾನ ತಲುಪಿಸಿ ಜನಕ್ಕೆ. ಸೊ ಇವಾಗ ಎಲ್ಲ ಸಿನಿಮಾಗಳು ಚೆನ್ನಾಗಾಗಿದೆ ಕನ್ನಡ ಫಿಲಿಂ ಇಂಡಸ್ಟ್ರಿಲಿ. ಎಕ್ಕ ಆಗ್ಬೋದು, ಸು ಫ್ರಮ್ ಸೋ ಆಗ್ಬೋದು, ಅಥವಾ ಜೂನಿಯರ್ ಆಗ್ಬೋದು, ಎಲ್ಲ ಸಿನಿಮಾಗಳು ಚೆನ್ನಾಗಿರೋದ್ರಿಂದ ನೀವು ಅದ್ರ ಜೊತೆ ನಮ್ಮ ಸಿನಿಮಾನು ತಲುಪಿಸ್ಬೇಕು ಅಂತ ಕೇಳ್ಕೊತೀನಿ. ಇವರು ಸಾಗರ್ ಮಾಸ್ಟರ್, ಇವರೇ ಫೈಟ್ ಮಾಸ್ಟರು. ನೀವೇನು ಆಕ್ಷನ್ಸ್ ನೋಡಿದ್ರೆ ಅದನ್ನ ಇವರೇ ಕಂಪೋಸ್ ಮಾಡಿರೋದು.
ಓಕೆ, ಕೆಜಿಎಫ್ ಸಿನಿಮಾದಲ್ಲಿ ಚಿನ್ನ, ಇಲ್ಲಿ ಮರಳು. ಚಿನ್ನಗಿಂತ ಮರಳಿಗೆ ಬೆಲೆ ಜಾಸ್ತಿ ಅನ್ಸುತ್ತೆ ಅನ್ನುವಂಥದ್ದು. ಸೊ ಅದ್ರ ಬಗ್ಗೆ ಎಲ್ಲರೂ ಕೂಡ ಹಂಗೆ ಹೇಳ್ತಿದ್ರೆ, ಮರಳಿಗೆ ಜಾಸ್ತಿ ಬೆಲೆ ಇದೆ ಈ ಸಿನಿಮಾ ನೋಡಿದಾಗಿಂದ.
ಅಂದ್ರೆ ಮೇಡಮ್, ಚಿನ್ನಕ್ಕೆ ಒಂದು ಎಂಡಿಂಗ್ ಅಂತ ಇರ್ಬೋದು, ಆದ್ರೆ ಮಣ್ಣಿಗೆ ಯಾವತ್ತೂ ಎಂಡ್ ಅನ್ನೋದು ಇರಲ್ಲ. ಹಂಗಾಗಿ ನಮ್ಮ ಮಣ್ಣಿಗೆ ಯಾವತ್ತೂ ಎಂಡ್ ಇಲ್ಲ ಮೇಡಮ್. Thank you. ಎಲ್ಲರೂ ಸಿನಿಮಾ ನೋಡಿ, ಆ ಥಿಯೇಟರ್ಗೆ ಬಂದು ಸಿನಿಮಾ ನೋಡಿ ತಲುಪಿಸಿ ಅಂತ ಕೇಳ್ಕೊತೀನಿ.
Thank you.